ಶಾಸ್ತ್ರೀಯ ಪ್ರಶ್ನೋತ್ತರ ಮಾಲಿಕೆ ಒಂದು. ಪ್ರಶ್ನೆ: ಹೋಮಗಳಲ್ಲಿ ರಕ್ಷೆಯನ್ನು ಪತಿಯು ಪತ್ನಿಯ ತಲೆಯನ್ನು ಬಳಸಿ ಹಣೆಗೆ ಇಡು ಇಡುವುದು ಏಕೆ ಹಾಗೂ ಇದು ಸರಿಯಾದ ಕ್ರಮವೇ ಅನ್ನೋದು ಪ್ರಶ್ನೆ. ಇದಕ್ಕೆ ಶಾಸ್ತ್ರೀಯ ಉತ್ತರ ಸರಿಯಲ್ಲ. ಈ ರೀತಿ ಮಾಡುತ್ತಿರುವುದಕ್ಕೆ ಆಧಾರವನ್ನು ಈ ರೀತಿ ಆಚರಣೆಯನ್ನು ಮಾಡ್ತಿರುವವರು ಉತ್ತರ ಕೊಡಬೇಕಷ್ಟೇ. ಆದರೆ ನಮ್ಮ ಪರಂಪರೆಯ ಶಾಸ್ತ್ರ ಪ್ರಮಾಣ ಗ್ರಂಥಗಳಲ್ಲಿ ಮಹರ್ಷಿಗಳು ಯಾವ ರೀತಿ ನಿಯಮ ಹೇಳಿದ್ದಾರೆ ಅನ್ನೋದನ್ನು ಈಗ ಆಧಾರ ಸಹಿತವಾಗಿ ನಾವು ನೋಡಬಹುದು. ಪುಣ್ಯಾಹ ಕರ್ಮದಲ್ಲಿ, ಸಂಕಲ್ಪದಲ್ಲಿ, ಆಶೀರ್ವಾದ ಪಡೆಯುವಾಗ, ಔಪಾಸನ ಹೋಮದಲ್ಲಿ, ರಕ್ಷಾಬಂಧನ ಕರ್ಮದಲ್ಲಿ, ವಿವಾಹದಲ್ಲಿ ವಿವಾಹದಲ್ಲಿ ವಧುವಿನ ಸೊಂಟಕ್ಕೆ ಕಟ್ಟಿದ್ದ ದರ್ಭೆಯ ದಾರ ಅಂದರೆ ಯೋಕ್ತ್ರ ಅಂತ ಕರೀತೇವೆ, ಅದನ್ನು ತೆಗೆಯುವಾಗ, ಸ್ಥಾಲೀಪಾಕ ಹೋಮದಲ್ಲಿ, ಅಗ್ನಿ ಪುನಸ್ಸಂಧಾನ ಹೋಮದಲ್ಲಿ ಹಾಗೂ ಪತಿಪತ್ನಿ ಮಲಗುವಾಗ ಹಾಗೂ ಹೋಮದ ರಕ್ಷೆಯನ್ನು ಪತಿಯು ಪತ್ನಿಗೆ ಹಚ್ಚುವಾಗ, ಇವಿಷ್ಟೂ ಸಂದರ್ಭಗಳಲ್ಲಿ ಪತ್ನಿಯು ಪತಿಯ ಎಡಭಾಗದಲ್ಲೇ ಇರಬೇಕು ಅನ್ನೋದು ಶಾಸ್ತ್ರದ ಮಾರ್ಗದರ್ಶನ. ಅದರ ಮೂಲ ವಾಕ್ಯಗಳನ್ನು ಕೂಡ ನಾವು ನೋಡೋದಾದರೆ, ಪುಣ್ಯಾಹವಾಚನೆ ಚೈವ ಸಂಕಲ್ಪೇಶು ತಥೈವ ಚ ಆಶೀರ್ವಚನ ಕಾಲೇ ಚ ನಿತ್ಯೌಪಾಸನ ಕರ್ಮಣಿ ರಕ್ಷಾಬಂಧನ ಕಾಲೇ ಚ ಪತ್ನಿ ಯೋಕ್ತ್ರ ವಿಮೋಚನೆ ಏತೇಷೂತ್ತರತಸ್ತಿಷ್ಠೇತ್ ವಧೂರನ್ಯತ್ರ ದಕ್ಷಿಣೇ ಆವಾಂ ಕರ್ಮಣಿ ನಿತ್ಯಹೋಮ ಸಮಯೇ ಪುಣ್ಯಾಹ ಸಂಕಲ್ಪಯೋಃ ಸ್ಥಾಲ್ಯಾಗ್ರೇಣ ಚ ಯೋಕ್ತ್ರಮೋಚನೆ ಪುನಃ ಸಂಧಾನಶಯ್ಯೋತ್ಸವೇ ಏತೇಷು ಆದ್ಯಚರೌ ಚ ಪ ವಿಪ್ರಪಡಿತಾಸು ಆಶೀಕ್ಷು ರಕ್ಷಾಧೃತೌ ತಿಷ್ಠೇದುತ್ತರತೋ ವಧೂಃ ಸ್ಮೃತಿವಶಾತ್ ಅನ್ಯತ್ತು ತದ್ದಕ್ಷಿಣೇ ಅನ್ನುವಂಥ ಈ ಕಪರ್ದಿಸ್ವಾಮಿಗಳು ಅವರ ಒಂದು ಸ್ಮಾರ್ತ ಪ್ರಯೋಗದ ಕಾರಿಕಾವಳಿಯಲ್ಲಿ ಈ ವಾಕ್ಯಗಳನ್ನು ಕೊಟ್ಟು ಅವರು ನಿರ್ಣಯವನ್ನು ಹೀಗೆ ಮಾಡಿದ್ದಾರೆ. ಕಪರ್ದಿ ಸ್ವಾಮಿಗಳು ಯಗ್ ಆಪಸ್ತಂಭ ಶ್ರೌತ ಸೂತ್ರಕ್ಕೆ ಸೂತ್ರಕ್ಕೆ ಬಹುಪಾಲನ್ನು ಅವರು ಭಾಷ್ಯವನ್ನು ಬರೆದಂತಹ ಮಹನೀಯರು. ಆಪಸ್ತಂಭ ಗೃಹ್ಯ ಸೂತ್ರಕ್ಕೆ ಭಾಷ್ಯವನ್ನು ಬರೆದಂತಹ ಮಹನೀಯರು. ಅಲ್ಲದೆ ಕಾರಿಕಾವಳಿ ಅಂದರೆ ಪದ್ಯದ ರೂಪದಲ್ಲಿಯೂ ಕೂಡ ಇಡೀ ನಮ್ಮ ಕರ್ಮಗಳ ವಿಚಾರವನ್ನು ನಿರ್ಣಯವನ್ನು ಮಾಡಿರುವಂಥ ಮಹರ್ಷಿಗಳು. ಅವರ ಆಧಾರವಾಕ್ಯದಂತೆ ಇಷ್ಟೂ ಸಮಯಗಳಲ್ಲಿ ಪತಿಯ ಎಡಗಡೆಯಲ್ಲಿಯೇ ಪತ್ನಿಯು ಇರಬೇಕು ಅನ್ನೋದು ನಿರ್ಣಯವಾಗುತ್ತೆ. ಈ ದೃಷ್ಟಿಯಲ್ಲಿ ಹೋಮದ ರಕ್ಷೆಯನ್ನು ಹಾಕು ಪತ್ ಪತಿಯು ಪತ್ನಿಗೆ ಹಚ್ಚುವಾಗ ಕೈಯನ್ನು ಬಳಸಿಕೊಂಡು ಹೋಗೋಕ್ಕೆ ಹೇಳ್ತಾ ಇಲ್ಲ. ಬದಲಿಗೆ ಆ ಸಮಯದಲ್ಲಿ ಪತಿಯ ಎಡಗಡೆಯಲ್ಲಿಯೇ ಪತ್ನಿಯು ನಿಂತುಕೊಂಡು ರಕ್ಷೆಯನ್ನು ಪತಿಯು ಪತ್ನಿಯ ಹಣೆಗೆ ಹಚ್ಚಬೇಕು ಅನ್ನೋದಕ್ಕೇನೆ ಸ್ಮೃತಿ ವಾಕ್ಯಗಳು ಇರೋದು, ಅದನ್ನೇ ಸ್ಮೃತಿಕಾರರು ನಿರ್ಣಯ ಮಾಡಿರೋದು ಕೂಡ.